ಸ್ವಾತಂತ್ರ್ಯ ನಂತರ ಈಗೇನು ನಡೀತಾ ಇರತಕ್ಕಂಥ ಈ ಚುನಾವಣೆ ದೇಶದ ಇತಿಹಾಸದಲ್ಲಿ ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ಚುನಾವಣೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಚುನಾವಣೆಯ ತೀರ್ಪು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಳಿವು ಉಳಿವಿನ ಪ್ರಶ್ನೆಯನ್ನು ತೀರ್ಮಾನ ಮಾಡುತ್ತೆ. ಸಂವಿಧಾನದ ಅಳಿವು ಉಳಿವಿನ ಪ್ರಶ್ನೆಯನ್ನು ತೀರ್ಮಾನ ಮಾಡುವಂಥ ಚುನಾವಣೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಳಿವು ಉಳಿವಿನ ಪ್ರಶ್ನೆಯನ್ನು ತೀರ್ಮಾನ ಮಾಡತಕ್ಕಂಥ ಚುನಾವಣೆ, ಜಾತ್ಯತೀತ ವ್ಯವಸ್ಥೆಯನ್ನು ಅಳಿವು ಉಳಿವಿನ ಪ್ರಶ್ನೆಯನ್ನು ತೀರ್ಮಾನ ಮಾಡತಕ್ಕಂಥ ಚುನಾವಣೆ. ಹಾಗಾಗಿ ನಾನು ಅನೇಕ ಸಾರಿ ಹೇಳ್ತಾ ಇದ್ದೇನೆ, ಈ ಚುನಾವಣೆ ದೇಶದ ಇತಿಹಾಸದಲ್ಲಿ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ. ಈ ಚುನಾವಣೆ ದೇಶದ ಇತಿಹಾಸದಲ್ಲಿ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ. ಇವತ್ತು ದೇಶದಲ್ಲಿ ನ್ಯಾಯಾಂಗದ ಸ್ವಾತಂತ್ರ್ಯ ಸಮ್ ಎಕ್ಸ್ಟೆಂಟ್ ಇವತ್ತು ಹರಣ ಆಗಿದೆ. ಚುನಾವಣಾ ಆಯೋಗದ ಸ್ವಾತಂತ್ರ್ಯವೂ ಇವತ್ತು ಸಮ್ ಎಕ್ಸ್ಟೆಂಟ್ ಹರಣ ಆಗಿದೆ. C B I, E D, income tax ಇನ್ನಿತರ ಸಂಸ್ಥೆಗಳ ಸ್ವಾತಂತ್ರ್ಯನೂ ಸಹ ಹರಣ ಆಗಿದೆ. ಇದರ ಜೊತೆಗೆ ಜನಸಾಮಾನ್ಯರ ಬದುಕಿನ ಸ್ವಾತಂತ್ರ್ಯವೂ ಇವತ್ತು ಹರಣ ಆಗಿದೆ. ಹಾಗಾಗಿ ಈ ಚುನಾವಣೆ ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ಚುನಾವಣೆ. ಒಂದು ಕಡೆ ಇಂಡಿಯಾ ಬ್ಲಾಕ್ನ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬ್ಲಾಕ್, ಕಾಂಗ್ರೆಸ್ಸು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ, ಕಾಂಗ್ರೆಸ್ಸು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಪಕ್ಷ, ರಾಷ್ಟ್ರಧ್ವಜ ರಾಷ್ಟ್ರಗೀತೆ ಕೊಟ್ಟಂಥ ಪಕ್ಷ. ಅಷ್ಟೇ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ನ್ಯಾಯ ಕೊಡುವಂಥ ಸ್ವಾತಂತ್ರ್ಯವನ್ನು ಕೊಟ್ಟಂಥ ಪಕ್ಷ. ಆದರೆ ಇವತ್ತೇನು ಅಧಿಕಾರದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿಯವರು ಕಾಂಗ್ರೆಸ್ಸು ಏನೆಲ್ಲ ಈ ದೇಶದ ಜನರಿಗೆ ಕೊಟ್ಟಿದ್ದಾರೆ ಅವೆಲ್ಲವನ್ನೂ ಸಹ ಹರಣ ಮಾಡುವಂಥ ಪ್ರವೃತ್ತಿಯನ್ನ ಇವತ್ತು ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಮಿಸ್ಟರ್ ನರೇಂದ್ರ ಮೋದಿಯವರು ಇವತ್ತು ಮೈಗೂಡಿಸ್ಕೊಂಡು ರಾಷ್ಟ್ರದ ಜನತೆಯನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಸಂಘರ್ಷ ಅಥವಾ ಈ ಧರ್ಮ ಯುದ್ಧ, ಒಂದು ಕಡೆ ವಚನ ಭ್ರಷ್ಟರು, ಇನ್ನೊಂದು ಕಡೆ ವಚನ ಪಾಲಕರು. ಕಾಂಗ್ರೆಸ್ಸು ವಚನ ಪಾಲಕರ ಪಟ್ಟಿಯಲ್ಲಿರುವಂಥದ್ದು. ಬಿ ಜೆ ಪಿ ಮತ್ತು ಅವರ ಮಿತ್ರಕೂಟ ಎನ್ ಡಿ ಎ ವಚನ ಭ್ರಷ್ಟರ ಕೂಟ ಅದು. ನೋಡಿ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನೂರ ಅರವತ್ತೊಂಬತ್ತು ಆಶ್ವಾಸನೆಗಳು ಕೊಟ್ಟಿದ್ವಿ.
ನೂರ ಅರವತ್ತೈದು ಈಡೇರಿಸಿದ್ವಿ. ಮೊನ್ನೆ ಚುನಾವಣೆಯಲ್ಲಿ ಪ್ರಮುಖವಾಗಿ ಐದು ಗ್ಯಾರಂಟೀಸನ್ನು ಕೊಟ್ವಿ, ಮ್ಯಾಟರ್ ಆಫ್ ಮಂತ್ಸಲ್ಲಿ ಅದನ್ನು ಜಾರಿಗೆ ತಂದಿದ್ದೇವೆ. ಆದರೆ ಅದೇ ಭಾರತೀಯ ಜನತಾ ಪಾರ್ಟಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಕೋಟಿ ಉದ್ಯೋಗ ಪ್ರತಿ ವರ್ಷ ಮಾಡಲಿಕ್ಕೆ ಆಗಲಿಲ್ಲ, ಬೆಲೆಗಳನ್ನು ಕಡಿಮೆ ಮಾಡ್ತೀವಿ ಮಾಡಲಿಕ್ಕೆ ಆಗಲಿಲ್ಲ, ಭ್ರಷ್ಟಾಚಾರ ನಿಲ್ಲಿಸ್ತೀವಿ ಮಾಡಲಿಕ್ಕೆ ಆಗಲಿಲ್ಲ, ಬಡವರಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಕಪ್ಪು ಹಣದಲ್ಲಿ ಹಾಕ್ತೀವಿ ಮಾಡಲಿಕ್ಕೆ ಆಗಲಿಲ್ಲ, ರೈತರ ಇನ್ಕಮ್ ಡಬಲ್ ಮಾಡ್ತೀವಿ ಮಾಡಲಿಕ್ಕೆ ಆಗಲಿಲ್ಲ. ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಭಾರತೀಯ ಜನತಾ ಪಾರ್ಟಿಯವರು ವಚನ ಭ್ರಷ್ಟರಾಗಿ ಇದ್ದಾರೆ. ಇದರ ಜೊತೆಗೆ ಬಹುದೊಡ್ಡ ರಾಷ್ಟ್ರ ಪ್ರೇಮದ ಬಗ್ಗೆ ಮಾತನಾಡುವಂಥವ್ರು, ರಾಷ್ಟ್ರ ರಕ್ಷಣೆಗೋಸ್ಕರ, ರಾಷ್ಟ್ರ ಪ್ರೇಮಕ್ಕೋಸ್ಕರ ಈ ದೇಶದಲ್ಲಿ ಯಾರಾದರೂ ತ್ಯಾಗ ಬಲಿದಾನಗಳನ್ನು ಮಾಡಿದ್ರೆ that is only Congress. ಗಾಂಧೀಜಿಯವರ ತ್ಯಾಗ ಬಲಿದಾನ ಆಯಿತು, ಇಂದಿರಾಜಿಯವರ ತ್ಯಾಗ ಬಲಿದಾನ ಆಯಿತು, ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನ ಆಯಿತು. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಒಬ್ಬರಾದರೂ ಸಹ ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿರುವಂಥ ಒಂದು ಉದಾಹರಣೆ ಇಲ್ಲ. ಹಾಗಾಗಿ ಅವ್ರಿಗೆ ಏನಾಗಿದೆ, ಆ ಸ್ವಾತಂತ್ರ್ಯದ ಮಹತ್ವನೇ ಗೊತ್ತಿಲ್ಲ, ಸ್ವಾತಂತ್ರ್ಯ ಅಥವಾ ಸಂವಿಧಾನದ ಆಶಯಗಳು ಅವರಿಗೆ ಗೊತ್ತಿಲ್ಲ. ಚೈನಾದವರು ಬಾರ್ಡರ್ನ ಆಕ್ರಮಿಸ್ಕೊಳ್ಳಿ, ಚೈನಾದವರು ಯಾವ ಹೆಸರುಗಳನ್ನು ಬೇಕಾದರೂ ಬದಲಾವಣೆ ಮಾಡಲಿ. ಒಂದು ರೀತಿನಲ್ಲಿ Mister Modi has become a Mauni Baba, has become a Mauni Baba, ಮಾತನೇ ಆಡೋದಿಲ್ಲ. ಸೊ ಹಾಗಾಗಿ ನನಗೆ ಅನ್ನಿಸ್ತಾ ಇದೆ, ಇವತ್ತು ದೇಶದಲ್ಲಿ ಬಿ ಜೆ ಪಿಯ ವಿರುದ್ಧವಾದಂಥ ಗಾಳಿ ಬೀಸ್ತಾ ಇದೆ. ಮೋದಿಯವರು ಯಾವ ಪುರುಷಾರ್ಥಕ್ಕೋಸ್ಕರ ಅವರಿಗೆ ನಾನ್ನೂರು ಸೀಟು ಸಿಗುತ್ತೆ ಅಂತ ಹೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇಡೀ ದೇಶದಲ್ಲಿ ಬಿ ಜೆ ಪಿ ಅರ್ಥಾತ್ ಎನ್ ಡಿ ಎ ಮಿತ್ರಕೂಟದ ವಿರುದ್ಧ ಗಾಳಿ ಬೀಸ್ತಾ ಇದೆ. ಬಿ ಜೆ ಪಿ ನೇತೃತ್ವದ ಕೂಟವನ್ನ ಈ ಸಾರಿ ನಾಳೆ ಬೆಳಿಗ್ಗೆ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಅವರನ್ನ ನರೇಂದ್ರ ಮೋದಿ ಅಂಡ್ his ಟೀಮನ್ನ ಮನೆಗೆ ಅಧಿಕಾರದಿಂದ ಕಿತ್ತೊಗೆದು ಮನೆಗೆ ಕಳಿಸ್ತಕ್ಕಂಥದ್ದು ಅಷ್ಟೇ ಸತ್ಯ. ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಪರವಾದಂಥ ಗಾಳಿ ಬೀಸ್ತಾ ಇದೆ. ಯಾಕೆ ಗಾಳಿ ಬೀಸ್ತಾ ಇದೆ? ಒಂದು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಜೊತೆಗೆ ಕೊಟ್ಟ ಆಶ್ವಾಸನೆಗಳನ್ನು ಈಡೇರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಖರ್ಗೆ ಅವರು, ಇನ್ನಿತರ ನಾಯಕರುಗಳು ಸೇರಿ.
ಕನಿಷ್ಠ ರಾಜ್ಯದಲ್ಲಿ ಇಪ್ಪತ್ತು ಸ್ಥಾನಗಳನ್ನು ಗೆಲ್ಲುವ ಅವಕಾಶಗಳು ಇವತ್ತು ರಾಜ್ಯದಲ್ಲಿ ಇದ್ದಾವೆ. ಮೋದಿಯವರಿಗೆ ಇವತ್ತು ಕನಸಿನಲ್ಲೂ ಇವತ್ತು ಕರ್ನಾಟಕ ಕಾಣ್ತಾ ಇದೆ. ಮಧ್ಯಪ್ರದೇಶಕ್ಕೆ ಹೋದ್ರು, ಛತ್ತೀಸ್ಗಢಕ್ಕೆ ಹೋದ್ರು, ಕರ್ನಾಟಕನೇ ಇವರು ಟಾರ್ಗೆಟ್ ಮಾಡಿಕೊಂಡು ಮಾತನಾಡ್ತಾ ಇದ್ದಾರೆ. ಕರ್ನಾಟಕವನ್ನು ಒಂದು ರೀತಿ ಮಲತಾಯಿ ಧೋರಣೆಯಿಂದ ನೋಡ್ತಾ ಇದ್ದಾರೆ ಮಿಸ್ಟರ್ ಮೋದಿ. ನೋಡಿ, ರಾಜ್ಯದಲ್ಲಿ ಲಾಸ್ಟ್ ಇಯರ್ ಸುಮಾರು ಇನ್ನೂರ ಇಪ್ಪತ್ತು ನಾಲ್ಕು ತಾಲೂಕುಗಳು ಬರಪೀಡಿತ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಇನ್ನೂರ ಮೂವತ್ತಾರು ತಾಲೂಕುಗಳ ಪೈಕಿ ಇನ್ನೂರ ಇಪ್ಪತ್ತು ನಾಲ್ಕು ತಾಲೂಕುಗಳು ಬರಪೀಡಿತ ಅಂತ ಘೋಷಣೆ ಆಗಿದೆ. ಸುಮಾರು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ, ಫಾರ್ಟಿ ಏಯ್ಟ್ ಲ್ಯಾಕ್ಸ್ ಹೆಕ್ಟರ್ಸಲ್ಲಿ. ಆ ಫಾರ್ಟಿ ಏಯ್ಟ್ ಲ್ಯಾಕ್ ಹೆಕ್ಟರ್ಸು ಸುಮಾರು ಮೂವತ್ತು ನಾಲ್ಕು ಲಕ್ಷ ರೈತರಿಗೆ ಸೇರಿರುವಂಥ ಜಮೀನು. ಮೂವತ್ತು ನಾಲ್ಕು ಲಕ್ಷ ರೈತರ ಜಮೀನು ಸುಮಾರು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೂವತ್ತೇಳು ಸಾವಿರ ಕೋಟಿ ಮೂವತ್ತೇಳು ಸಾವಿರ ಕೋಟಿ ಬೆಳೆ ನಷ್ಟ ಆಗಿದೆ. ಈ ಬೆಳೆ ನಷ್ಟ ತುಂಬಿಕೊಳ್ಳಿಕ್ಕೆ ಬರ ಪರಿಹಾರದ ಕುಡಿಯೋ ನೀರಿರ್ಬೋದು, ಮೇವಿರ್ಬೋದು, ಉದ್ಯೋಗ ಸೃಷ್ಟಿ ಇರ್ಬೋದು, ಇದಕ್ಕೆ N D R F norms ಪ್ರಕಾರ ನಾಲ್ಕು ಸಾವಿರದ ಆರುನೂರ ಅರವತ್ತು ಮೂರು ಕೋಟಿ ನಾಲ್ಕು ಸಾವಿರದ ಆರುನೂರ ಅರವತ್ತು ಮೂರು ಕೋಟಿ ಕೇಂದ್ರ ಸರ್ಕಾರ ಕೊಡಬೇಕು ಅಂಥೇಳಿ ಅಕ್ಟೋಬರಲ್ಲಿ ವಿನಂತಿ ಮಾಡಿಕೊಳ್ಳಲಾಗಿತ್ತು. ಅದೇ ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಟೀಮ್ ಬಂದು ಸ್ಟಡಿ ಮಾಡಿ ರೆಕಮೆಂಡ್ ಮಾಡಿ ಹೋಗಿತ್ತು ಕೊಡಬೇಕು ಅಂತೇಳಿ. ಈ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿಯ ಜೊತೆಗೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಅಡಿಷನಲ್ ಗ್ರ್ಯಾಂಟನ್ನು ಕೊಡಬೇಕು. ನೋಡಿ, ಎರಡು ಸಾವಿರದ ಒಂಬತ್ತರಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ವಿಧಾನ ಪರಿಷತ್ನಲ್ಲಿ October twenty nine, twenty eighth and twenty ninth Ballari ಇರ್ಬೋದು, koppala ಇರ್ಬೋದು, ರಾಯಚೂರು ಇರ್ಬೋದು, ಬಿಜಾಪುರ, ಬಾಗಲಕೋಟೆ ಈ ಭಾಗದಲ್ಲಿ ಬಂದಂಥ ಪ್ರವಾಹದಿಂದ ಬೆಳೆ ನಷ್ಟ ಆದಾಗ ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು, ನಾನು ಅಪ್ಪರ್ ಹೌಸಲ್ಲಿ ವಿರೋಧ ಪಕ್ಷದ ನಾಯಕ, ಲೋಯರ್ ಹೌಸಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದರು. ನಾವು ಅವ್ರ ಮೇಲೆ ಒತ್ತಡ ತಂದಾಗ ವೈಮಾನಿಕ ಸಮೀಕ್ಷೆಯನ್ನು ಡಾಕ್ಟರ್ ಮನಮೋಹನ್ ಸಿಂಗ್ರವರು ಅಂದಿನ ಪ್ರಧಾನಮಂತ್ರಿಗಳು ಮತ್ತು ಸೋನಿಯಾಜಿಯವರು ಏರಿಯಲ್ ಸರ್ವೆ ಮಾಡಿ ರಾಯಚೂರಿನಲ್ಲಿ ಸ್ಪಾಟಲ್ಲಿ ಸಾವಿರದ ಐನೂರು ಕೋಟಿ ಸಾವಿರದ ಐನೂರು ಕೋಟಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಲಾಗಿತ್ತು.
ಹಾಗೆ ರಾಜ್ಯದಲ್ಲಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ವಿಶೇಷ ಅನುದಾನ ಬಿಡುಗಡೆ ಮಾಡಬೇಕು, ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ಎನ್ ಡಿ ಆರ್ ಎಫ್ ಕೆಳಗಡೆ ಬಿಡುಗಡೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ವಿನಂತಿ ಮಾಡಿತ್ತು. ಆದರೆ ಮಾಡಿರಲಿಲ್ಲ. ಎಲೆಕ್ಷನ್ ಕಮಿಷನ್ಗೆ ನಾನು ನಾನೇ ಕಂಪ್ಲೇಂಟ್ ಮಾಡಿದ್ದೆ, ಸುಪ್ರೀಂ ಕೋರ್ಟಲ್ಲಿ ನಮ್ಮ ಸರ್ಕಾರ ಅರ್ಜಿ ಹಾಕಿತ್ತು. ಈಗ ಮೂರು ಸಾವಿರದ ನಾನ್ನೂರ ಐವತ್ತು ನಾಲ್ಕು ಕೋಟಿ ಈಗ ಬಿಡುಗಡೆ ಮಾಡಿದ್ದಾರೆ ಇವರು. ಮೊದಲನೇದು, ಇಷ್ಟು ದಿವಸ ಯಾಕಪ್ಪ ತಡ ಮಾಡಿದ್ರಿ, ಯಾಕೆ, why you have delayed? ಇದು ಸ್ಟೆಪ್ ಮದರ್ಲಿ ಮಲತಾಯಿ ಧೋರಣೆ ಅಲ್ವಾ ಕರ್ನಾಟಕಕ್ಕೆ ತೋರ್ತಾ ಇರುವಂಥದ್ದು? ಯಾವ ಮುಖ ಇಟ್ಕೊಂಡು ಮಿಸ್ಟರ್ ಮೋದಿ, ನಡ್ಡಾ, ಶಾ ಎಲ್ಲ ಕರ್ನಾಟಕಕ್ಕೆ ಬರ್ತಾ ಇದ್ದೀರಿ? ನಾನು ನಾಳೆ ಬೆಳಿಗ್ಗೆ ಬೆಳಗಾಮಲ್ಲಿ ಇರ್ತಾರೆ ಮಿಸ್ಟರ್ ಮೋದಿ, ನಾನು I would like to ask Mister Modi, ಯಾಕಪ್ಪ ಇಷ್ಟು ದಿವಸ ಡಿಲೇ ಮಾಡಿದ್ರಿ? ಎರಡನೇದು, ಯಾಕೆ N D R F norms ಪ್ರಕಾರ ಕೊಡದೆ ಸಾವಿರ ಚಿಲ್ಲರೆ ಕೋಟಿ ಕಡಿಮೆ ಮಾಡಿದ್ದೀರಿ? ಯಾಕೆ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಅಡಿಷನಲ್ ಅನುದಾನ ಈಗ ಗುಜರಾತ್ ಕೊಡ್ತೀರಿ, ಯು ಪಿ ಕೊಡ್ತೀರಿ, ಬಿಹಾರ ಕೊಡ್ತೀರಿ, why you you are denying to Karnataka? ಯಾವ ರಾಜ್ಯ ನಿಮಗೆ ಕಳೆದ ಸಾರಿ ಇಪ್ಪತ್ತಾರು ಸ್ಥಾನ, ಹೆಣ್ಮಗಳು ಸೇರಿದಂತೆ ಇಪ್ಪತ್ತಾರು ಸ್ಥಾನ ಪಾನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಟ್ಟಂಥದ್ದು ಯಾಕೆ, ವೈ ಅಂದರೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಮೋದಿಯವರು ಹತಾಶರಾಗಿ ವಿರೋಧ ಪಕ್ಷಗಳನ್ನು ದಮನ ಮಾಡುವಂಥ ಪ್ರವೃತ್ತಿಯನ್ನು ತೋರ್ತಾ ಇದ್ದಾರೆ. ಈ ದೇಶ ಕಂಡಂಥ ಸರ್ವಾಧಿಕಾರಿ ಪ್ರವೃತ್ತಿಯ ರಾಜಕಾರಣಿ ಯಾರಾದರೂ ಇದ್ರೆ ಅದು ಮಿಸ್ಟರ್ ಮೋದಿ. ಇವತ್ತು ಅಧಿಕಾರ ಕೈಯಿಂದ ಅಲುಗಾಡ್ತಾ ಇದೆ, ಜಾರುತ್ತೆ ಅನ್ನೋದು ಗೊತ್ತಾದ ಮೇಲೆ ನಾಚಿಕೆ ಆಗೋದಿಲ್ವಾ ಮಿಸ್ಟರ್ ಮೋದಿ? ತಾಳಿ ಬಗ್ಗೆನೂ ಸಹ ಮಾತನಾಡೋದಕ್ಕೆ ಹೊರಟಿದೆಯಲ್ಲ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿ, ತಾಳಿಯ ಬಗ್ಗೆ ಮಾತನಾಡಲಿಕ್ಕೆ, ತಾಯಂದಿರು ಧರಿಸಿರುವಂಥ ತಾಳಿಯ ಬಗ್ಗೆ ಮಾತನಾಡಲಿಕ್ಕೆ ನಿಮಗೆ ಯಾವ ನೈತಿಕತೆ ಇದೆ? ಅರವತ್ತೇಳರಲ್ಲಿ ನಿಮ್ಮ ಶ್ರೀಮತಿಯವರಿಗೆ ತಾಳಿ ಕಟ್ಟಿದ್ರಿ, ಎಪ್ಪತ್ನಾಲ್ಕರವರೆಗೂ ಆ ಹೆಣ್ಮಗಳ ಜೊತೆಯಲ್ಲಿ ಸಂಸಾರ ನಡೆಸಿದ್ರಿ. ಈಗ ಹೆಣ್ಣುಮಗಳ ಗತಿ ಏನಾಗಿದೆ? ಬಹುಶಃ ಭಾರತದ ಸಂಸ್ಕೃತಿನಲ್ಲಿ, ಭಾರತದ ಪರಂಪರೆಯಲ್ಲಿ, ಭಾರತದ ಮಣ್ಣಿನಲ್ಲಿ ತಾಳಿಗೆ ಇರುವಂಥ ಪಾವಿತ್ರತೆ ಬಹುಶಃ ದೇ ಪ್ರಪಂಚದ ಯಾವುದೇ ರಾಷ್ಟ್ರದಲ್ಲಿ ಇಲ್ಲ. ತಮ್ಮ ಶ್ರೀಮತಿಯವರ ರಕ್ಷಣೆ ಮಾಡೋದಕ್ಕಾಗದೇ ಇರುವಂಥ ಪ್ರಧಾನಿ ಇವತ್ತು ತಾಳಿ ಬಗ್ಗೆ ಮಾತನಾಡ್ತಾರೆ ಅಂದರೆ ಎಷ್ಟು ಲಘುವಾಗಿ ತಾಳಿ ಬಗ್ಗೆ ತೆಗೆದುಕೊಂಡಿದ್ರಿ ಅನ್ನೋದು ಇದು ಈ ದೇಶದ ಸಂಪ್ರದಾಯಕ್ಕೆ, ಸಂಸ್ಕಾರಕ್ಕೆ, ಈ ದೇಶದ ಪರಂಪರೆಗೆ, ಅದರಲ್ಲೂ ವಿಶೇಷವಾಗಿ ಹಿಂದೂ ಸಂಸ್ಕಾರಕ್ಕೆ, ಪರಂಪರೆಗೆ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಮಾಡಿರ್ತಕ್ಕಂಥ ಅಪಚಾರ, ಭಾರತದ ಪರಂಪರೆಗೆ, ಸಂಸ್ಕಾರಕ್ಕೆ ದ್ರೋಹ ಮಾಡಿರುವಂಥ ಮೋದಿ, ಬಿ ಜೆ ಪಿ ಯಾವ ಮುಖ ಇಟ್ಕೊಂಡು ಓಟ್ ಕೇಳ್ತೀರಿ?